ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ರೈತರು ಜುಲೈ ಮೂವತ್ತೊಂದರೊಳಗೆ ತಪ್ಪದೇ ಈ ಕೆಲಸವನ್ನು ಮಾಡಬೇಕು ಅಂತ ಸರ್ಕಾರ ಅಧಿಕೃತವಾಗಿ ಹೇಳಿದೆ. ಹೌದು ಸ್ನೇಹಿತರೆ, ಈ ಮಾಹಿತಿ ರೈತರಿಗೆ ಬಿಗ್ ಶಾಕ್ ಅಂತಲೇ ಹೇಳಬಹುದು. ಹೌದು ಸ್ನೇಹಿತರೆ, ರಾಜ್ಯದಲ್ಲಿ ಆರ್ ಟಿ ಸಿ ಅಥವಾ ಪಹಣಿ ಹೊಂದಿದ ಪ್ರತಿಯೊಬ್ಬ ರೈತ ಕೂಡ ಜುಲೈ ಮೂವತ್ತೊಂದರೊಳಗೆ ಈ ಕೆಲಸವನ್ನು ಮಾಡಬೇಕು. ಹೌದು, ಸೊ ನೀವು ಕೂಡ ರೈತರಾಗಿದ್ದರೆ ತಪ್ಪದೇ ಜುಲೈ ಮೂವತ್ತೊಂದರೊಳಗೆ ಈ ಕೆಲಸವನ್ನು ಮಾಡಿ. ಸೊ ಆ ಕೆಲಸ ಏನು ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ P K V Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂಥ ರೆಡ್ ಕಲರ್ ಸಬ್ಸ್ಕ್ರೈಬನ್ನು ಪ್ರೆಸ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. ಹೌದು ಸ್ನೇಹಿತರೆ, ರಾಜ್ಯದ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ಅಧಿಕೃತವಾಗಿ ಹೇಳಿದ್ದಾರೆ, ರಾಜ್ಯದ ಪ್ರತಿಯೊಬ್ಬ ರೈತ ಅಂದರೆ ಆರ್ ಟಿ ಸಿ ಹೊಂದಿದ ರೈತರು ಜುಲೈ ಮೂವತ್ತರೊಳಗೆ ಈ ಕೆಲಸವನ್ನು ಮಾಡಬೇಕು ಅಂತ. ಅದೇನಪ್ಪ ಅಂದರೆ, ರಾಜ್ಯದಲ್ಲಿ ಪ್ರತಿಯೊಬ್ಬ ರೈತ ಕೂಡ ತಮ್ಮ ಆರ್ ಟಿ ಸಿಯನ್ನು ಅಂದರೆ ಪಹಣಿಯನ್ನು ತಮ್ಮ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು. ಅಂದರೆ ಆರ್ ಟಿ ಸಿ ಮತ್ತು ಆಧಾರ್ ಕಾರ್ಡ್ ಸೀಡಿಂಗ್ ಮಾಡಬೇಕು ಅಂತ ರಾಜ್ಯದ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ಹೇಳಿದ್ದಾರೆ ಸ್ನೇಹಿತರೆ. ಸೊ ಒಂದು ವೇಳೆ ನಿಮ್ಮ ಆರ್ ಟಿ ಸಿ ಮತ್ತು ಆಧಾರ್ ಕಾರ್ಡು ಲಿಂಕ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ಲಿಂಕ್ ಮಾಡ್ಕೊಳ್ಳಿ. ಒಂದು ವೇಳೆ ನಮ್ಮ ಆಧಾರ್ ಕಾರ್ಡ್ ಮತ್ತು ಆರ್ ಟಿ ಸಿ ಲಿಂಕ್ ಅಥವಾ ಸೀಡಿಂಗ್ ಮಾಡಿಲ್ಲ ಅಂದರೆ ಏನಾಗುತ್ತೆ ಅಂತ ನೀವು ಕೇಳಬಹುದು. ಆರ್ ಟಿ ಸಿ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ಲ ಅಂದರೆ ನಿಮಗೆ ಸರ್ಕಾರದ ಕಡೆಯಿಂದ ಬರುವ ಯಾವುದೇ ಸಬ್ಸಿಡಿ ಇರಬಹುದು ಅಥವಾ ಸರ್ಕಾರದ ಯಾವುದೇ ಸವಲತ್ತು ಇರಬಹುದು, ಯಾವುದು ಕೂಡ ಸಿಗುವುದಿಲ್ಲ. So Aadhaar card R T C link ಮಾಡಬೇಕು ಸ್ನೇಹಿತರೆ. ಇದರಿಂದ ನಿಮಗೆ ಸರ್ಕಾರದ ಕಡೆಯಿಂದ ಬರುವ ಬರ ಪರಿಹಾರದ ಹಣ ಇರಬಹುದು ಅಥವಾ ಸಬ್ಸಿಡಿ ಇರಬಹುದು ಅಥವಾ ಸರ್ಕಾರದ ಯಾವುದೇ ಸಹಾಯಧನ ಇರಬಹುದು, ಪಿ ಎಂ ಕಿಸಾನ್ನ ಹಣ ಇರಬಹುದು, ಕೃಷಿ ಇಲಾಖೆಯ ಕಡೆಯಿಂದ ಬರುವ ಗಿಡ, ಗೊಬ್ಬರ, ಪೈಪು, ಸೊ ಈ ರೀತಿಯಾದ ಯಾವುದೇ ನೀವು ಸವಲತ್ತನ್ನು ಪಡೆಯಲು ಪ್ರತಿಯೊಬ್ಬ ರೈತ ಕೂಡ ತಮ್ಮ ಆರ್ ಟಿ ಸಿ ಮತ್ತು ಆಧಾರ್ ಕಾರ್ಡನ್ನು ಜುಲೈ ಮೂವತ್ತರೊಳಗೆ ಲಿಂಕ್ ಮಾಡಬೇಕು ಅಂತ ಸರ್ಕಾರ ಹೇಳಿದೆ ಸ್ನೇಹಿತರೆ. ಲಿಂಕ್ ಮಾಡೋದು ಹೇಗೆ ಅಂದರೆ, ಸೊ ರೈತರು ತಮ್ಮ ಆಧಾರ್ ಕಾರ್ಡ್ ಮತ್ತು ಆರ್ ಟಿ ಸಿಯನ್ನು ಲಿಂಕ್ ಮಾಡೋದು ಹೇಗೆ ಅಂದರೆ, ತಮ್ಮ ಊರಿನ ಕೃಷಿ ಇಲಾಖೆ ಅಥವಾ ಕಂದಾಯ ಇಲಾಖೆ ಅಲ್ಲಿ ಹೋಗಿ ಲಿಂಕ್ ಮಾಡಬಹುದು ಸ್ನೇಹಿತರೆ. ಅದಕ್ಕೆ ನೀವು ನಿಮ್ಮ ಆರ್ ಟಿ ಸಿ ಮತ್ತು ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋದರೆ ಸಾಕು. ಅಥವಾ ನಿಮ್ಮ ಮೊಬೈಲ್ ಮೂಲಕವೇ ನೀವೇ ಸ್ವಂತವಾಗಿ ತಮ್ಮ ಆರ್ ಟಿ ಸಿ ಅಥವಾ ಆಧಾರ್ ಕಾರ್ಡ್ ಲಿಂಕ್ ಮಾಡಬಹುದು. ಮೊಬೈಲ್ನಲ್ಲಿ ಲಿಂಕ್ ಮಾಡಲಿಕ್ಕೆ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಮ್ಮ ಆಧಾರ್ ಕಾರ್ಡ್ ಮತ್ತು ಆರ್ ಟಿ ಸಿಯನ್ನು ಲಿಂಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ, ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ಮಾಹಿತಿಯನ್ನು ಆದಷ್ಟು ನಿಮ್ಮ ಎಲ್ಲ ರೈತ ಬಾಂಧವರಿಗೆ ನಿಮ್ಮ ವಾಟ್ಸಪ್, ಫೇಸ್ಬುಕ್ ಮೂಲಕ ಶೇರ್ ಮಾಡಿ ಸ್ನೇಹಿತರೆ. Thanks for watching.